ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಎಲ್ರಿಗೂ ಇರುವಂತ ಒಂದು ದೊಡ್ಡ ಡೌಟ್ ಏನಂತಂದ್ರೆ, ಈ ಒಳ ಮೀಸಲಾತಿ ವರದಿ ಏನಿದೆ ಅದು ಯಾವಾಗ ಸಲ್ಲಿಕೆ ಆಗುತ್ತೆ, ಸರ್ಕಾರ ಅದನ್ನ ಯಾವಾಗ ಅಂತಿಮಗೊಳಿಸಿ ಹೊಸ ನೋಟಿಫಿಕೇಶನ್ ಅನ್ನ ಪ್ರಾರಂಭ ಮಾಡುತ್ತೆ. ತುಂಬಾ ಅಂದ್ರೆ ತುಂಬಾ ಟೆನ್ಷನ್ ಅಲ್ಲಿ ಎಲ್ಲ ಒಂದು ಆಸ್ಪಿರೆಂಟ್ಸ್ ಇದ್ದೀರಾ. ನಾನು ಎಲ್ಲೇ ಹೋದ್ರು ಕೂಡ ನಂಗೆ ಸಿಗುವಂತ ಪ್ರತಿ 10 ಆಸ್ಪಿರೆಂಟ್ಸ್ ಗಳಲ್ಲಿ 8 ಜನ ಕೇಳೋ ಕ್ವಶನ್ ಇದೆ, ಸೊ ಯಾವಾಗ ಒಳ ಮೀಸಲಾತಿ ಇದು ಅಂತಿಮ ಆಗುತ್ತೆ, because ನಾವ್ ಇಲ್ಲಿಗೆ ಕಾದು ಕಾದು ಸಾಕಾಗೋಯ್ತು, ಒಂದು ವರ್ಷ ಆಯ್ತು ಯಾವ್ದೇ ನೋಟಿಫಿಕೇಶನ್ ಇಲ್ಲದೆ ಅಂತ. ಸೊ ವಿಶೇಷವಾಗಿ ಪೊಲೀಸ್ ಹುದ್ದೆ ಆಕಾಂಕ್ಷಿಗಳಂತೂ ಏಜ್ ರಿಲ್ಯಾಕ್ಸೇಷನ್ ಬಗ್ಗೆ ತುಂಬಾ ಕೇಳ್ತಾ ಇರ್ತಾರ. ಸೊ ಅದು ಇನ್ನೂ ಅಂತಿಮ ಆಗಿಲ್ಲ. ಬಟ್ ಒಳ ಮೀಸಲಾತಿ ವಿಚಾರದ ಬಗ್ಗೆ ನಿನ್ನೆ ಅಷ್ಟೇ ನೀವು ಪತ್ರಿಕಾ ವರದಿಯನ್ನ ನೋಡಿರ್ತೀರಾ. ಪತ್ರಿಕೆಯಲ್ಲಿ ಈ ವಿಷಯದ ಬಗ್ಗೆ ಸಂಪೂರ್ಣವಾದಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದೇನು ಅಂತಂದ್ರೆ, ಈಗಾಗಲೇ ಬೆಂಗಳೂರಿನಲ್ಲಿ ಏನು ಸಮೀಕ್ಷೆ ನಡೀತಾ ಇದೆ, ಸೊ ಅದರಲ್ಲಿ ಒಂದಿಷ್ಟು ಅಡೆತಡೆಗಳು ಆಗಿತ್ತು. ಅದಕ್ಕೆ ಈಗ ಅದನ್ನ ಕ್ಲಿಯರ್ ಮಾಡೋದಕ್ಕೆ ಮನೆ ಮನೆಗೆ ಸ್ಟಿಕ್ಕರ್ಗಳನ್ನ ಅಂಟಿಸಿ, ಅಂದ್ರೆ ಎಲ್ಲಿ ಸಮೀಕ್ಷೆ ಆಗಿದೆ ಆ ಪ್ರದೇಶಗಳನ್ನು ಹೊರತುಪಡಿಸಿ ಸಮೀಕ್ಷೆಯನ್ನ ಮುಂದುವರಿಸಿದ್ದಾರೆ. ಸೊ ಇನ್ನೇನು ಈ ತಿಂಗಳ ಅಂತ್ಯ, ಇನ್ನೇನಿದು ಮುಗೀತು, ಜುಲೈ ತಿಂಗಳ ಅಂತ್ಯದೊಳಗಾಗಿ ರಿಪೋರ್ಟ್ ರೆಡಿ ಆಗುತ್ತೆ. ಸೊ ಆ ರಿಪೋರ್ಟ್ ಅನ್ನ ಸರ್ಕಾರಕ್ಕೆ ಸಬ್ಮಿಟ್ ಮಾಡ್ತಾರೆ. ಸರ್ಕಾರ ಅದನ್ನ ಅಬ್ಜೆಕ್ಷನ್ ಇಟ್ಟು ಪಬ್ಲಿಕ್ ಅಬ್ಜೆಕ್ಷನ್ಗೆ, ಆಮೇಲೆ ಅದನ್ನ ಸದನದಲ್ಲೆಲ್ಲವೂ ಕೂಡ ಆದ ನಂತರ ಆಮೇಲೆ ರಾಜ್ಯಪತ್ರದಲ್ಲಿ ಪ್ರಕಟ ಆಗಿ ರೋಸ್ಟರ್ ರೆಡಿಯಾಗಿ ಇದೆಲ್ಲವೂ ಆಗೋದಕ್ಕೆ ಮಿನಿಮಮ್ ಜುಲೈ ಆಗಸ್ಟ್ 2 ತಿಂಗಳು ಹಿಡಿಯುತ್ತೆ. ಇನ್ನು ನಿಮ್ಗೆ ನೋಟಿಫಿಕೇಶನ್ ಗಳನ್ನ ಯಾವಾಗ ಎಕ್ಸ್ಪೆಕ್ಟ್ ಮಾಡಬಹುದು ಅಂತಂದು ತುಂಬಾ ಜನ ಕೇಳ್ತಾ ಇದ್ರೆ, ಅಕ್ಟೋಬರ್ ವೇಳೆಗೆ ಹೊಸ ಅಧಿಸೂಚನೆಗಳು ಶುರುವಾಗುವಂತ ಸಾಧ್ಯತೆ ಹೆಚ್ಚಿದೆ. Because ಯಾಕೆ ಅಂತಂದ್ರೆ ಮಿನಿಮಮ್ ಈಗ ಸಲ್ಲಿಕೆ ಆದ್ಮೇಲೆ ಕೂಡ 1 ಮಂತ್ ಟೈಮ್ ಬೇಕಾಗುತ್ತೆ ಅದೆಲ್ಲ ಪ್ರೊಸೆಸ್ ಅನ್ನ ಕಂಪ್ಲೀಟ್ ಮಾಡೋದಕ್ಕೆ, ಪಬ್ಲಿಕ್ ಅಬ್ಜೆಕ್ಷನ್ ಇರುತ್ತೆ. ಸೊ ಇದೆಲ್ಲ ವಿಷಯ ಇದೆ. ಆದ ಕಾರಣ ನೀವು ಯಾರು ಕೂಡ ವರಿ ಮಾಡ್ಕೊಳಕ್ ಹೋಗ್ಬೇಡಿ. ಎಸ್ಪೆಷಲಿ ಪೊಲೀಸ್ ಹುದ್ದೆ ಆಕಾಂಕ್ಷಿಗಳು, ಎಕ್ಸೈಸ್ ಸಬ್ ಇನ್ಸ್ಪೆಕ್ಟರ್ ಅಂಡ್ ಶಿಕ್ಷಕ ಹುದ್ದೆ ಆಕಾಂಕ್ಷಿಗಳು ಎಲ್ಲರೂ ಕೂಡ ಬಿ ರೆಡಿ. ನಿಮ್ಮ ಒಂದು ಕಾನ್ಸಂಟ್ರೇಟ್ ಪ್ರಿಪರೇಷನ್ ಮೇಲೆ ಇನ್ನು 2-3 months, 2.5-3 months ನಿಮ್ಗೆ ಅವಕಾಶ ಸಿಗುತ್ತೆ. ನೋಟಿಫಿಕೇಶನ್ ಆದ್ಮೇಲೂ ಕೂಡ ಮತ್ತೆ ನಿಮ್ಗೆ ಅವಕಾಶಗಳಿದೆ. ಅಂಡ್ ಎಸ್ಪೆಷಲಿ SDFDA ತುಂಬಾ ಜನ ಕೇಳ್ತಾ ಇರುವಂತದ್ದು, ಅದು ಕೂಡ ಶೋರ್ ನೋಟಿಫಿಕೇಶನ್ ಆಗುತ್ತೆ, ಯಾವುದೇ ಡೌಟ್ ಇಲ್ಲ. ಒಂದು ಬಿಲೀವ್ ಏನ್ ಬಂದಿದೆ ಈಗ ಅಂತಂದ್ರೆ, ಅಧಿಕೃತವಾಗಿ ಆಯೋಗದಿಂದಲೇ ಮಾಹಿತಿ ಇದೆ, ಜುಲೈ ಅಂತ್ಯದ ವೇಳೆಗೆ ನಾವು ರಿಪೋರ್ಟ್ ಸಬ್ಮಿಟ್ ಮಾಡ್ತೀವಿ. ಈ ಬಾರಿ ಯಾವುದೇ ಕಾಲಾವಧಿ ವಿಸ್ತರಣೆ ಇಲ್ಲ, ಯಾವುದೇ ಎಕ್ಸ್ಟೆನ್ಷನ್ ಇಲ್ಲ, ನಾವು ಯಾವುದೇ ಕಾರಣಕ್ಕೂ ಇದನ್ನ ಮುಂದೂಡುವಂತ ಸಾಧ್ಯತೆಗಳಿಲ್ಲ ಅಂತ. ಬಟ್ ಸರ್ಕಾರ ಇದನ್ನ ತಡ ಮಾಡಿದ್ರೆ ಖಂಡಿತವಾಗಿ ಸರ್ಕಾರ ಎಲ್ಲರ ವಿರೋಧವನ್ನು ಎದುರಿಸಬೇಕಾಗುತ್ತೆ. Because ಆಯೋಗ ವರದಿಯನ್ನ ಶೀಘ್ರವಾಗಿ ಕೊಡೋದಕ್ಕೆ ರೆಡಿ ಇದೆ, ಇದು ಸರ್ಕಾರದ ಮೇಲೆ ನಿಂತಿದೆ, ಅದನ್ನ ಬೇಗ ಅಕ್ಸೆಪ್ಟ್ ಮಾಡ್ಕೊಂಡು ನೋಟಿಫಿಕೇಶನ್ ಅನ್ನ ಮಾಡುವಂತದ್ದು. Because ಈಗ ಖಾಲಿ ಇರೋ ಹುದ್ದೆಗಳು ಮತ್ತೆ ದುಪ್ಪಟ್ಟಾಗುವಂತ ಸಾಧ್ಯತೆ ಇದೆ. Because ಈ ವರ್ಷದ ಅಂತ್ಯದ ವೇಳೆಗೂ ಕೂಡ ತುಂಬಾ ಜನ ನಿವೃತ್ತಿ ಹೊಂದುವಂತ ಸಾಧ್ಯತೆಗಳು ಕೂಡ ಇದೆ. ಅದರಿಂದ ಮತ್ತೆ ಮುಂದಿನ ವರ್ಷಕ್ಕೆ ಇನ್ನಷ್ಟು ಹುದ್ದೆಗಳು ಹೆಚ್ಚು ಅದಕ್ಕೆ ಆಡ್ ಆಗುತ್ತೆ. ಎಸ್ಪೆಷಲಿ ಪೊಲೀಸ್ ಇಲಾಖೆಯಲ್ಲಂತೂ ತುಂಬಾ ಅಂದ್ರೆ ತುಂಬಾ ವೇಕೆನ್ಸೀಸ್ ಇದೆ. ಇತ್ತೀಚೆಗೆ ಮುಖ್ಯಮಂತ್ರಿಗಳು ಹೇಳಿರುವಂತದ್ದು 4141 ಹುದ್ದೆ ಅಂತ ಹೇಳಿದ್ದಾರೆ ಒಟ್ಟಿನಲ್ಲಿ. ಸಿವಿಲ್ PSI ಆಗಿರ್ಬೋದು, KSRP, DRCR ಎಲ್ಲ ಟೋಟಲ್ ಒಟ್ಟಾರೆ ಹುದ್ದೆಗಳಲ್ಲಿ ಅದರಲ್ಲಿ ಯಾವ್ಯಾವ್ದಕ್ಕೆ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಸಿಕ್ಕಿದೆ ಅನ್ನೋದು ಕೂಡ ನಾನು ನಿಮ್ಗೆ ಈ ಹಿಂದಿನ 2-3 ವಿಡಿಯೋಗಳಲ್ಲಿ ತಿಳಿಸಿದ್ದೀನಿ. ಅದ್ರ ಬಗ್ಗೆ ಅಗೇನ್ ಹೆಚ್ಚುವರಿ ಏನು ಹೇಳುವಂತದ್ದು ಅವಶ್ಯಕತೆ ಇಲ್ಲ ಅಂತ ಅನ್ಕೊಳ್ತೀನಿ. ಇನ್ ಕೇಸ್ ನಿಮ್ಗೆ ನೀಡಿದೆ ಅಂತಂದ್ರೆ ಖಂಡಿತವಾಗಿ ನಾನು ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಸೊ ಇಷ್ಟು ಈ ಒಂದು ಒಳ ಮೀಸಲಾತಿ ವಿಚಾರದ ಬಗ್ಗೆ ಇರುವಂತ ಅಪ್ಡೇಟ್ಸ್. ಅಂಡ್ ಹೆಚ್ಚುವರಿಯಾಗಿ ಇನ್ನು ಏನಾದ್ರೂ ಮಾಹಿತಿ ಸಿಕ್ಕರೆ ಖಂಡಿತವಾಗಿ ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಬಟ್ ಈ ಬಾರಿ ಯಾವುದೇ ಕಾರಣಕ್ಕೂ ಅವಧಿ ವಿಸ್ತರಣೆ ಆಗುವಂತ ಸಾಧ್ಯತೆಗಳು ಇಲ್ಲ.
ಪದೇ ಪದೇ ನೀವು ಟೆನ್ಷನ್ ಮಾಡ್ಕೊಳ್ಳುವಂಥದ್ದು ಏನು ನೀಡಿಲ್ಲ. Because ಇದನ್ನ ಸರ್ಕಾರ ಈ ವಿಷಯದ ಸೂಕ್ಷ್ಮತೆಯನ್ನ ಈಗ ಆಲ್ರೆಡಿ ಅರ್ಥಕೊಂಡಿದೆ. ನಾವು ಎಷ್ಟು ವಿರೋಧವನ್ನು ಎದುರಿಸಬೇಕಾಗತ್ತೆ ಮತ್ತೆ ಮತ್ತೆ ಇದನ್ನ ಮುಂದೂಡಿಕೆ ಮಾಡಿದ್ರಂತೆ. ಎಸ್ಪೆಷಲಿ ಪರಿಶಿಷ್ಟ ಜಾತಿಯ ಮುಖಂಡರು ಕೂಡ ತುಂಬಾ ಅಂದ್ರೆ ತುಂಬಾ ಈ ವಿಷಯದ ಬಗ್ಗೆ ಅರ್ಜೆನ್ಸಿ ಇದೆ, ಅವರಿಗೆ ಆತುರತೆ ಇದೆ, ಬೇಗ ಆಗ್ಬೇಕು. ಪಾಪ ನಮ್ಮ ಸಮುದಾಯದ ಯುವಕರು ಇಷ್ಟು ವರ್ಷ ಕಷ್ಟಪಟ್ಟಿದ್ದಕ್ಕೆ ಈಗ ಒಂದು ಬೆಲೆ ಅನ್ನೋದು ಸಿಕ್ಕಿದೆ. ಅದನ್ನ ನಾವು ಸರಿಯಾಗಿ ಸಮರ್ಪಕವಾಗಿ ಬಳಸ್ಕೊಳ್ಬೇಕು ಅಂಡ್ ಅದಕ್ಕೆ ನಮಗೆ ಸರ್ಕಾರದಿಂದ ಸರಿಯಾದ ಮನ್ನಣೆ ಸಿಗಬೇಕು ಅನ್ನುವಂಥದ್ದು ಈಗೆಲ್ಲರ ಒಂದು ಆಶಯ ಆಗಿರೋದ್ರಿಂದ ಸರ್ಕಾರ ಈ ವಿಷಯವನ್ನ ಪೋಸ್ಟ್ಪೋನ್ ಮಾಡಲ್ಲ ಅಂತ ನಂಬಿದೀವಿ. ಧನ್ಯವಾದಗಳು.